ಯಾವ ಒಬ್ಬ ಸದಸ್ಯನ ಪ್ರಯಾಣ ಸ್ಲೋ ಮೋಷನ್ ಆಗಿದೆ ತಿಳಿಸಿ.
ಪ್ರತಿಯೊಂದು ಮಾತುಗೂ ಜನಕ್ಕೆ ನಾನು ಉತ್ತರ ಕೊಟ್ಟರೆ ಸಾಕು ಅನ್ನೋ ಮಾತುಗಳು ಅವರಿಂದ ಕೇಳಿಬರುತ್ತೆ.
ಹಿಂದೆ ಉಳಿತಿರೋದು ಅನ್ಸ್ತಿರೋದು ವರ್ತೂರವರು.
ಕ್ಯಾಪ್ಟನ್ ಆಗೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಎಲ್ಲೋ ಒಂದ್ ಕಡೆ ಆ ಕ್ಯಾಪ್ಟನ್ಸಿ ಟಾಸ್ಕ್ ನ ಲೈಟ್ ಆಗಿ ತಗೊಂಡ್ರೇನೋ ಅನ್ಸುತ್ತೆ.
ಈಚೆ ಇರೋ ಜನಕ್ಕೆ ಇಷ್ಟ ಆದ್ರೆ ಒಳಗೆ ಇಕ್ತಾರೆ ಓಟ್ ಮೂಲಕ. ನಾನ್ ಬಾಯಿಯನ್ನೇ ಬಿಡಲ್ಲ ಇದಕ್ಕೆಲ್ಲ.
ಕಳಪೆನ ವರ್ತೂರವರು ಕೊಡ್ತಾರೆ.
ಮೂಡ್ತಾರೆ.
ಬರ್ತಾರೆ ರೀ.
ಪ್ರತಾಪು.
ಅವ್ವ
ಹೇಗಿದೆಯಪ್ಪ?
ಅಪ್ಪ ಅಲ್ಲಿ ಅಲ್ಲಿ ಅಲ್ಲಿ
ಜೋರ್ ಲಾಕ್ ಆಗಿದೆ. ಬಿಗ್ ಬಾಸ್ ತೆಗೀರಿ, ಬಿಗ್ ಬಾಸ್ ತೆಗೀರಿ, ಬಿಗ್ ಬಾಸ್.
ಅಪ್ಪ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬಿಗ್ ಬಾಸ್ ಶೋಲಿ ಪ್ರತಾಪ್ನ ಕ್ಯಾಪ್ಟನ್ ಯಾಕೆ ಮಾಡಿಲ್ಲ, ವರ್ತೂರ್ ಸಂತೋಷ್ ಅವ್ರನ್ನ ಜೈಲಿಗೆ ಯಾಕೆ ಕಳಿಸಿದ್ರು, ತನಿಷಾ ಅವ್ರನ್ನ ಕ್ಯಾಪ್ಟನ್ ಮಾಡೋಕ್ಕೆ ಕಾರಣ ಏನು, ಮತ್ತೆ ನನ್ನ ತಮ್ಮ ನಿನ್ನ ಅಣ್ಣ, ನನ್ನ ಅಣ್ಣ ತಮ್ಮಂದಿರು ನಿನ್ನ ತಮ್ಮ ತಮ್ಮ ಅಂತ ಇದ್ದ Sangeeta ಪ್ರತಾಪ್ನ ನಿನ್ನ ಮುಂದೆ ನೀನು ನನ್ನ ತಮ್ಮನೇ ಅಲ್ಲ ಅಂತ ವಾರ್ನ್ ಕೊಟ್ಟಿದ್ದು ಯಾಕೆ, ಇವೆಲ್ಲ ಟೋಟಲ್ ಡೀಟೇಲ್ಸು ತಿಳ್ಕೊಳ್ಳೋಣ. ಮತ್ತೆ ವರ್ತೂರ್ ಪ್ರ ವರ್ತೂರ್ ಸಂತೋಷ್ ಅವರು Karthik ನ Karthik ಮೇಲೆ ಗರಂ ಹಾಕಿದ್ದು ಯಾಕೆ, ಇವೆಲ್ಲ ಟೋಟಲ್ ಡೀಟೇಲ್ಸ್ ತಿಳ್ಕೊಂಬಿಡೋಣ. ಫಸ್ಟು ಪ್ರತಾಪ್ ಅವ್ರದ್ದು ತಗೊಳ್ಳೋಣ. ಸೊ ಪ್ರತಾಪ್ ಅವರು ನಿನ್ನೆ ಎಪಿಸೋಡಲ್ಲಿ ಬಂದಿದ್ದು. ನಿನ್ನೆ ಎಪಿಸೋಡಲ್ಲಿ ಫಸ್ಟ್ ಡ್ರೋನ್ ಬಂತು. ಅವನು ಫುಲ್ ಖುಷಿ, ಏನು ಒಂಥರ ಹುಚ್ಚಿನ ಥರ ನಗಿತಾ ಇದ್ದ, ಅಷ್ಟು ಎಂಜಾಯ್ ಮಾಡ್ದ ಅವರು ಪ್ರತಾಪ್ ಅವ್ರದ್ದೇ ಡ್ರೋನ್ ಅಂತೆ. ಸೊ ಡ್ರೋನ್ ಬರೋ ಟೈಮಿಗೆ ಅವನು ಏನು ಎರಡು ದಿನ ಫುಲ್ಲು ಒನ್ ಡೇ ಎಲ್ಲ ಅವನು ಊಟ ಮಾಡ್ದೇನೆ ಇದ್ದ. ನಮ್ಮಪ್ಪ ಬಂದರೆ ನಮ್ಮಪ್ಪ ಕೈಲಿಂದ ನಾನು ಊಟ ತಿನ್ನಬೇಕು ಅಂತ. ಸೊ ಡ್ರೋನ್ ಬಂತು, ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಅವ್ರ ಅಪ್ಪ ಅಮ್ಮ ಬರ್ತಾರೋ ಇಲ್ಲೋ ಅನ್ನೋದೊಂದು ಡೌಟ್ ಇತ್ತು. ಸೊ ಎಲ್ಲರೂ ಊಟ ತಿಂದು ತಿನ್ರಿ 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 ಅಂದ್ರೂ ಅವನು ಊಟ ತಿನ್ನಲಿಲ್ಲ. ನಮ್ಮಪ್ಪ ಬಂದರೆ ನಾನು ಊಟ ಮಾಡ್ತೀನಿ ಅಂತ ಹಠ ಇಟ್ಕೊಂಡಿದ್ದ. ಆಮೇಲೆ ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಳಿ ಅವರು ಕೂಡ ಕೇಳ್ಕೊಂಡ್ರು, ತಿನ್ನೋ ತಿನ್ನೋ ಬರ್ತಾರೆ ತಿನ್ನೋ ಅಂತ. ಎಲ್ಲರೂ ಫ್ಯಾಮಿಲಿನೂ ಬಂದಿದ್ದಾರೆ, ನಿನ್ನ ಫ್ಯಾಮಿಲಿನೂ ಬರ್ತಾರೆ ತಿನ್ನೋ ತಿನ್ನೋ ಅಂತ ಎಷ್ಟು ಕೇಳ್ಕೊಂಡ್ರು ಅವನು ಹೇಳಿದ ಮಾತು ಕೇಳಲಿಲ್ಲ. ಮತ್ತು ವರ್ತೂರ್ ಸಂತೋಷ್ ಅವ್ರನ್ನ ಏನೋ ಅಂದರೆ ಕೋಪದಲ್ಲೇನೋ ಅಂದಿದ್ದಾನೆ, ಎಲ್ಲಿ ಕೂತ್ಕೊಂಡ್ರು ನನ್ನ ಸುಮ್ಮನೆ ಬಿಡಲ್ಲ, ಟಾರ್ಚರ್ ಮಾಡ್ತಾ ಇರ್ತೀರಾ ಅಂತ ಅಂದವನೆ. ಸೊ ಅವನಿಗೆ ಮನ್ಸಿಗೆ ಬೇಜಾರಾಗಿತ್ತು, ಯಾಕಂದರೆ ಎಲ್ಲ ಫ್ಯಾಮಿಲಿಗಳು ಬಂತು, ನನ್ನ ಫ್ಯಾಮಿಲಿ ಲಾಸ್ಟ್ ಬರುತ್ತೋ ಇಲ್ಲೋ ಅನ್ನೋದು ಕೂಡ ಅವನ್ ಅವನಿಗೆ ಡೌಟ್ ಇತ್ತು. ಯಾಕಂದರೆ ಮೂರು ವರ್ಷ ಆಗಿತ್ತಲ್ಲ, ಮೂರು ವರ್ಷದಿಂದ ಅವರಪ್ಪ ಅಮ್ಮನ್ನ ನೋಡಲಿಲ್ಲ, ಮಾತಾಡಲಿಲ್ಲ ಅಂತ ಅವನಿಗೂ ಒಂದು ಸಂತೋಷ ಖುಷಿ ಇತ್ತು. ಬಂದ್ ಇಲ್ಲಿಗೆ ಬಂದರೆ ಇಲ್ಲಿ ಒಂದು ಒಳ್ಳೆ ವೇದಿಕೆ, ಇಲ್ಲಿ ಅಪ್ಪ ಅಮ್ಮನ್ನ ಮೀಟ್ ಆಗೋಕ್ಕೆ ಅಂತ ಅವ್ನಿಗೆ ಖುಷಿ ಇತ್ತು.
ಸೊ ಅದರಿಂದ ತುಂಬ ಅವನು ಕಾತರದಿಂದ ಕಾಯ್ತಾ ಇದ್ದ, ಬರ್ತಾನೆ ಬರ್ತಾರೆ ನಮ್ಮ ಫ್ಯಾಮ್ಲಿ, ಅಪ್ಪ ಅಮ್ಮ ಬರ್ತಾರೆ ಅಂತ. ಸೊ ಹಂಗಾಗಿ Sangeeta ಹೇಳಿದ್ರು, namratha ಹೇಳಿದ್ರು, ಎಲ್ಲ ಯಾರು ಹೇಳಿದ್ರು ಅವ್ನು ಕೇಳಲೇ ಇಲ್ಲ. ಕೊನೆಗೆ ಅವ್ರ ಅಪ್ಪ ಅಮ್ಮ ಬಂದರು. ಅವನಂತೂ ಹಿಡಿಯೋಕ್ಕಾಗಲಿಲ್ಲ. ಅವನು ಸಖತ್ ಖುಷಿ ಪಟ್ಟ, ಅಷ್ಟೇ ದುಃಖನೂ ಇತ್ತು. ಯಾ ಆ ಎಲ್ಲ ಫ್ಯಾಮ್ಲಿಗಳು ಬಂದಿತ್ತು, ಬಟ್ ಯಾರ್ದು ಅಷ್ಟೊಂದು ಎಮೋಷ್ನಲ್ ಆಗಿಲ್ಲ. ಮೋಸ್ಟ್ಲಿ ಬಿಗ್ ಬಾಸ್ ಅದನ್ನ ಗೆಸ್ ಮಾಡಿನೇ ಪ್ರತಾಪ್ ಅವ್ರನ್ನ ಫ್ಯಾಮ್ಲಿನ ಲಾಸ್ಟ್ ಕಳ್ಸಿದ್ರೆ ಅಷ್ಟೊಂದು ಎಮೋಷ್ನಲ್ ಇರುತ್ತೆ ಅಂತಾನೆ ಲಾಸ್ಟಲ್ಲಿ ಕಳ್ಸಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಸೂಪರ್ ಆಗಿತ್ತು, ಸಖತ್ ಎಮೋಷ್ನಲ್ಲು. ಅದನ್ನ ಮಾತುಗಳಲ್ಲಿ ಹೇಳಿದ್ರೆ ಸಾಲದು. ನಾವು ಆ ಎಪಿಸೋಡ್ ನೋಡಿದ್ರೇ ಗೊತ್ತಾಗುತ್ತೆ ಅದು ಎಷ್ಟು ಅಂದರೆ ಒಬ್ಬ ಮಗ ಆಗಲಿ, ತಂದೆ ತಾಯಿ ಮಗನಾಗ್ಲಿ ಒಂದು ಮೂರು ವರ್ಷ ಬಿಟ್ಟು ಇದ್ದು ಮಿಸ್ ಮಾಡ್ಕೊಂಡ್ರೆ ಎಷ್ಟು ಮಿಸ್ ಮಾಡ್ಕೊಂತಾರೆ, ಎಷ್ಟು ನರಕ ಅನುಭವಿಸ್ತಾರೆ ಅಂತ ಪ್ರತಾಪ್ ಅವರ ತಂದೆ ತಾಯಿಯಲ್ಲಿ ಕಾಣಿಸ್ತೋದು. ಸಖತ್ತಾಗಿತ್ತು. ಒಂದು ನಾವೇ ನೋಡೋರ್ಗೆ ನಾವೇ ಒಂದು ಒಂದು ಕಣ್ಣಲ್ಲಿ ನೀರು ಬರೋ ಥರ ಆಯಿತು. ಸೊ ಆ ಥರ ಇತ್ತು. ಬಟ್ ಬಿಗ್ ಬಾಸ್ ವೇದಿಕೆಯಲ್ಲಿ ಅವರು ಒಂದಾದ್ರಲ್ಲ, ಅದು ತುಂಬ ಚೆನ್ನಾಗಿದೆ. ಏನು ನಮ್ಮ ಕರ್ನಾಟಕ ಜನ ಅಷ್ಟು ಜನ ನೋಡಬೇಕಾದ್ರೆ ಅಂಥ ವೇದಿಕೆಯಲ್ಲಿ ಒಂದು ಮೂರು ವರ್ಷ ಬಿಟ್ಟು ಹೋಗಿರುವಂಥ ಒಂದು ಫ್ಯಾಮಿಲಿ ಒಂದಾಗ್ತಾರೆ ಅಂದರೆ ನಿಜವಾಗ್ಲೂ ಬಿಗ್ ಬಾಸ್ಗೆ ಹ್ಯಾಂಡ್ಸ್ ಆಫ್ಸೇ ಹೇಳಬೇಕು. ಸೊ ಅದು ಒಂದು ಒಳ್ಳೆ ಕಾರ್ಯಕ್ರಮನೇ. ನನಗಂತೂ ತುಂಬ ಖುಷಿ ಆಗ್ತಿದೆ. ಆಮೇಲೆ ಅದಕ್ಕಿಂತ ಮುಂಚೆ vinay ಅವರ ಮಿಸ್ಸಸ್ಸು ಮಗ ಬಂದಿದ್ರು. ಅವ್ರದ್ದೊಂದು ಒಳ್ಳೆ ಕಾಮಿಡಿ ಏನಂದ್ರೆ, ಇನ್ನೂ ಎದ್ದೇಳೇ ಇಲ್ಲ, ಮಳಗೆ ಇದ್ದ vinay ಅವರು. ಸೊ vinay vinay ಅವರ ಮಿಸ್ಸಸ್ ಬಂದು ಬೆಡ್ ಮೇಲೆ ಮಲ್ಕೊಂಡ್ರೆ ಅವನೊಂಥರ ಶಾಕ್ ಹಾಕ್ಬಿಟ್ಟೆ, ಯಾರಪ್ಪ ಇದು ಮನೆಯಲ್ಲಿ ನನ್ನ ಪಕ್ಕದಲ್ಲಿ ಬಂದು ಮಲ್ಕೊಂತಿದ್ದಾರೆ ಅಂತ ಹೇಳ್ಬಿಟ್ಟು ಶಾಕ್ ಆದ vinay. ಸೊ ಎದ್ದು ನೋಡಿದ ತಕ್ಷಣ ಅವರ ಹೆಂಡತಿ ಮುಖನೇ ನೋಡ್ತಾನೆ, ಹ್ಮ್ ಫುಲ್ ಖುಷಿ. ಆ, ಮತ್ತೆ ಮಗ ಬರ್ತಾನೆ. ಮಗ ಸಖತ್ ಕ್ಯೂಟ್ ಆಗಿದ್ದಾನೆ vinay ಮಗ. ನಾನು ಚಿಕ್ಕವನ್ ಅನ್ಕೊಂಡೆ, ಹ್ಮ್ ದೊಡ್ಡವನಾಗಿದ್ದಾನೆ, ಹ್ಮ್ ತುಂಬಾ ಚೆನ್ನಾಗಿದ್ದಾನೆ. ಆ ಅಷ್ಟೇ. ಆಮೇಲೆ ಆ, ಮನೆ ಬಿಗ್ ಬಾಸ್ ಏನೋ ಈ ವಾರ ಯಾರು ಕ್ಯಾಪ್ಟನ್ ಆಗೋ ವಿಚಾರಕ್ಕೆ ಬಂದ್ರೆ, ಸೊ ಎಲ್ಲ ಫ್ಯಾಮಿಲಿಗಳು ಫ್ಯಾಮಿಲೀಸು Sangeeta ಅವ್ರಿಗೆ, ತನೀಶ್ ಅವ್ರಿಗೆ, ಯಾರು ನಮ್ಮ ಡ್ರೋನ್ ಪ್ರತಾಪ್ ಅವ್ರಿಗೆ ಮೂರು ಜನಕ್ಕೆ ಆಯ್ಕೆ ಕೊಟ್ಟಿರ್ತಾರೆ. ಸ್ವಲ್ಪ ಹೆಚ್ಚು ಓಟುಗಳು ತನೀಶಾಗೆ ಮತ್ತೆ Sangeeta ಕ್ಕೆ ಬಿದ್ದಿರುತ್ತೆ. ಡ್ರೋನ್ ಪ್ರತಾಪ್ ಅವ್ರಿಗೆ ಎರಡು ಓಟ್ ಏನೋ ಬಿದ್ದಿರುತ್ತೆ. ಸೊ ಅದು ಫ್ಯಾಮಿಲೀಸ್ ಎಲ್ಲ ಆದ್ಮೇಲೆ ಮತ್ತೆ ಗೇಮ್ ಬರುತ್ತೆ. ಇನ್ನು ಹಗ್ಗ ಹಿಡ್ಕೊಂಡು ಮೂರು ಮೂರು ಗ್ಲಾಸ್ ಇಕ್ಕಿರ್ತಾರೆ. ಆ ಮೂರು ಗ್ಲಾಸಲ್ಲಿ ಬಾಲ್ ಹಗ್ಗದಲ್ಲಿ ಬಾಲ್ನ ಬಿಟ್ಟು ಆ ಮೂರು ಗ್ಲಾಸಲ್ಲೂ ಹಾಕಬೇಕು. ಫಸ್ಟ್ ಯಾರು ಹಾಕಿದ್ರೆ ಅವರು ವಿನ್ ಆಗ್ತಾರೆ, ಕ್ಯಾಪ್ಟನ್ ಆಗ್ತಾರೆ ಅಂತ ಒಂದು ಟಾಸ್ಕ್ ಕೊಡುತ್ತೆ. ಅದಕ್ಕಿಂತ ಮೊದಲು ಈ ಮೂರು ಜನದಲ್ಲಿ ಒಬ್ಬರನ್ನ ತೆಗಿಬೇಕು ಅಂದ್ರೆ ನನ್ ನೆನ್ನೆ ಮಾತಾಡ್ಕೊಂಡ್ವಲ್ಲ ನಾವು, ಸೊ ಪ್ರತಾಪ್ ಅವ್ರನ್ನ ಯಾರು ಕ್ಯಾಪ್ಟನ್ ಆಗಕ್ಕೆ ಒಪ್ಕೊಂಡ್ಲಿಲ್ಲ ಅಂತ. ಸೊ ಹೌದು, ನಿಜನೇ ಅದು. ಹ್ಮ್ ಅಲ್ಲಿ ಬಂದಿದ್ದ ಮ್ಯಾಟ್ರ್ ಏನು ಅಂದ್ರೆ, ಯಾರೋ ಒಬ್ರು ಕ್ಯಾಪ್ಟನ್ ಆಗ್ಲಿ, ನನಗಿಂತವ್ರು ಬೇಕು ಅಂತ ಹೇಳ್ಬಿಟ್ಟಿದ್ರೆ ಸಾಕಾಗ್ತಿತ್ತು. ಸೊ ಅದು ಚುಚ್ಚಿ ಚುಚ್ಚಿ ಹೇಳ್ದಂಗಿತ್ತು ಪ್ರತಾಪ್ ಅವ್ರಿಗೆ. ಅವ್ರ ಕಾರಣ ಹೇಳಿದ್ದೊಂದೇ, ಎಲ್ಲೋ ಅವನು ಒಳಗೊಂದು ಹೊರಗೊಂದು ತರ ಇರ್ತಾನೆ ಅಂತ ಒಬ್ರು ಹೇಳಿದ್ರು. ಮತ್ತೆ vinay ಅವರು ಅವರು ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ, ಕ್ಯಾಪ್ಟನ್ ಆದ್ರೆ ಕಮಾಂಡೋ ತರ ಇರ್ತಾರೆ, ಸೊ ನಮ್ಗೆ ಫ್ರೀ ಸಿಗಲ್ಲ ಅನ್ನೋ ಒಂದು ಕಾರಣವನ್ನು ಕೊಟ್ರು. ಹ್ಮ್ ಮತ್ತೆ ಒಂದಿಬ್ರು ಮೂವರು ಅದನ್ನೇ ಕೊಟ್ರು. ಮತ್ತೆ ಇನ್ನು ಕೆಲವರು Sangeeta ಗೆ ಮತ್ತೆ ಇವ್ರಿಗೆ ಕನ್ಫೇ ಏನೋ ಕಂಪೇರ್ ಮಾಡಿ ನೋಡಿದ್ರೆ ಪ್ರತಾಪ್ ಅವ್ರು ಸ್ವಲ್ಪ ಆಟಿಟ್ಯೂಡಲ್ಲಿ ಕಮ್ಮಿ ಇದ್ದಾರೆ ಅಂತ ಒಂದು ಇದು ಕೊಟ್ಟರು. ಸೊ ಆ ಒಂದು ವಿಚಾರಕ್ಕೆ ಅವನು ಸ್ವಲ್ಪ ಹರ್ಟ್ ಆದ. ಈ ಬಾಲ್ ಬಿಡೋ ಟಾಸ್ಕಲ್ಲಿ ಮೂರು ಗ್ಲಾಸ್ಗೆ ಮೂರು ಬಾಲ್ ಹಾಕೋ ಟಾಸ್ಕಲ್ಲಿ ತನಿಷಾ ಅವರು ಬೇಗ ಹಾಕ್ಬಿಡ್ತಾರೆ. ಆಕ್ಚುಲಿ ಅದು Sangeeta ಅವರು ಹಗ್ಗನ ಎರಡು ಹಗ್ಗನ ಸ್ಟ್ರೈಟಾಗಿ ಹಿಡ್ಕೊಬೇಕಾಗಿತ್ತು. ಸ್ಟ್ರೈಟಾಗಿ ಹಿಡ್ಕೊಂಡು ಸ್ವಲ್ಪ ಸ್ಲೋ ಆಗಿ ಹಾಕಿದ್ರೆ ಅರೋ ಆಟೋಮೆಟಿಕ್ ಬಿದ್ದೋಗೋದು. ಆಕ್ಚುಲಿ ಎಲ್ಲರಿಗೂ Sangeeta ಆಗ್ಬೇಕು ಅಂತಾನೆ ಇತ್ತು, ಫ್ಯಾಮಿಲಿಯಲ್ಲಿ ಕೂಡ Sangeeta ನೇ ಕ್ಯಾಪ್ಟನ್ ಆಗಬೇಕು ಅಂತ ಅವ್ರಿಗೇನೆ ಸ್ವಲ್ಪ ಹೆಚ್ಚು ಏನೋ ಹೋಟ್ಸಿದ್ವು. ಆದ್ರೆ ಎಲ್ಲೋ ಒಂದ್ ಕಡೆ ಗೇಮು ಅಂತ ಬರ್ಬೇಕಾದ್ರೆ ತನಿಷ್ ಅವರು ತುಂಬಾ ಚೆನ್ನಾಗಿ ಆಡಿದ್ರು. ಇಲ್ಲಿ Sangeeta ಅವರು ಅವಸರ ಪಟ್ಬಿಟ್ರು. ಹೆಂಗೆ ಅಂದ್ರೆ ಹಗ್ಗನ ಹಿಡ್ಕೊಳ್ಳೋ ಒಂದು ಟೆಕ್ನಿಕ್ಕು, ಆ ಬಾಲ್ನ ಬಿಡೋ ಒಂದು ಟೆಕ್ನಿಕ್ಕು ಸ್ವಲ್ಪ ಸ್ಲೋ ಆಗಿ ಬಿಡ್ಬೇಕಾಗಿತ್ತು. ಸ್ಲೋ ಆಗಿ ಬಿಟ್ಟು ಆ ಗ್ಲಾಸ್ ಬರೋ ಟೈಮ್ಗೆ ಲೂಸ್ ಬಿಟ್ರೆ ಕರೆಕ್ಟಾಗಿ ಹೋಗಿ ಬಾಲ್ ಗ್ಲಾಸಲ್ಲಿ ಬೀಳೋದು. ಬಟ್ ಆ ಟೆಕ್ನಿಕ್ ಆ ಟೆಕ್ನಿಕ್ನ ತನಿಷ್ ಅವರು ಚೆನ್ನಾಗಿ ಮಾಡಿದ್ರು. ಸೊ ತನಿಷಾ ಅವ್ರಿಗೆ ಕ್ಯಾಪ್ಟನ್ಶಿಪ್ ಬಂತು, ಅವ್ರಿಗೆ ಸ್ಪೆಷಲ್ ರೂಮ್ ಕೂಡ ಸಿಕ್ತು. Asian Paint sorry Nippon Paint wall of the moment ಕೂಡ ಸಿಕ್ತು. ಸೊ ಉತ್ತಮ ಕಳಪೆ ಈ ಒಂದು ಟಾಸ್ಕಲ್ಲಿ. ಸೊ ಯಾರು ಉತ್ತಮ ಯಾರು ಚ ಅಂದರೆ ಏಳು ವಾರದಲ್ಲಿ ಅವರು ಏನೋ ಬಿಗ್ ಬಾಸ್ ಏನು ಹೇಳ್ತಾರೆ, ಇದು ಏನು ಪಾಸು ಮತ್ತು ಪ್ಲೇ ಇದ್ರ ಬಗ್ಗೆ ಒಂದು ಟಾಸ್ಕ್ ಕೊಡ್ತಾರೆ. ಅಂದರೆ ಈ ಈ ಇರೋ ಎಲ್ಲ ವಾರಗಳು ಸೇರಿಸಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ, ಯಾರು ಚೆನ್ನಾಗಿ ಆಡಿಲ್ಲ, ಯಾರಾದರೂ ಒಬ್ಬರು ಚೆನ್ನಾಗಿ ಆಡಿದ್ದಾರೆ, ಯಾರು ಚೆನ್ನಾಗಿ ಆಡಿಲ್ಲ ಅಂತ ಹೇಳಿ ಅನ್ನೋ ವಿಷಯಕ್ಕೆ ಬಂದರೆ, ಎಲ್ಲರೂ ಫಸ್ಟ್ vinay ಬಂದು ವರ್ತೂರ್ ಸಂತೋಷ್ ಅವ್ರನ್ನ ಆಯ್ಕೆ ಮಾಡ್ತಾರೆ. ವರ್ತೂರ್ ಸಂತೋಷ್ ಅವರು ಸ್ವಲ್ಪ ಹಿಂದೆ ಇದ್ದಾರೆ ಆಟಗಳಲ್ಲಿ ಅಂತ vinay ಸ್ಟಾರ್ಟ್ ಮಾಡ್ತಾರೆ. ಆಕ್ಚುಲಿ ನನ್ನ ಪ್ರಕಾರ ಎಲ್ಲರೂ ಸೇರ್ಕೊಂಡು ಯಾರು ಡ್ರೋನ್ ಪ್ರತಾಪ್ ಮೇಲೆ ಡ್ರೋನ್ ಪ್ರತಾಪ್ನೇ ಸೆಲೆಕ್ಟ್ ಮಾಡ್ತಾರೆ ಅನ್ಕೊಂಡೆ. ಯಾಕಂದ್ರೆ ಈ ಎರಡು ಮೂರು ವಾರದಿಂದ ಡ್ರೋನ್ ಪ್ರತಾಪ್ ಕೂಡ ಸ್ವಲ್ಪ ಆಟಗಳಲ್ಲಿ ಮಾತುಕತೆಯಲ್ಲಿ ಕಮ್ಮಿ ಇದ್ದಾನೆ, ಡ್ರೋನ್ ಪ್ರತಾಪ್ನ ಆಯ್ಕೆ ಮಾಡ್ಕೊಂತಾರೆ ಅಂತ ಅನ್ಕೊಂಡೆ. ಬಟ್ vinay ಬಂದು ಯಾವಾಗ ವರ್ತೂರ್ ಸಂತೋಷ್ ಅಂತ ಫಸ್ಟ್ ಹೇಳಿದ್ನೋ ಎಲ್ಲರೂ ಎಲ್ಲ ಕಂಟೆಸ್ಟೆಂಟ್ಸು ವರ್ತೂರ್ ಸಂತೋಷ್ ಮೇಲೆನೆ ಟಾರ್ಗೆಟ್ ಮಾಡಿದ್ರು. ಅಲ್ಲಿ ವರ್ತೂರ್ ಸಂತೋಷ್ ಒಬ್ಬರೇ ಏನೋ ಆಟ ಆಡದೆ ಹಿಂದೆ ಬಿದ್ದಿಲ್ಲ. ಯಾಕಂದ್ರೆ ಅವರು ಕೂಡ ಅವರು ಕೂಡ ಗೇಮ್ ಆಡದೆ ಇರ್ಬೋದು, ಮಾತುಗಳಲ್ಲಿ ತುಕಾಲಿ ಸಂತೋಷ್ ಜೊತೆ ಒಳ್ಳೆ ಕಾಮಿಡಿನೇ ಮಾಡ್ತಿದ್ದಾರೆ, ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ವರ್ತೂರ್ ಸಂತೋಷ್ ಅವ್ರು ಏನು ಅಷ್ಟು ಇದಕ್ಕೇನು ಅಷ್ಟು ಕೀಳ್ಮಟ್ಟವಾಗಿ ಏನು ಆಟಗಳು ಆಡಿಲ್ಲ, ಸಾರಿ ಆಟ ಆಡ್ದಂಗಿದ್ದಿಲ್ಲ, ಚೆನ್ನಾಗಿ ಆಡಿದ್ರು. ಏನೋ ತುಕಾಲಿ ಸಂತೋಷ್ ಜೊತೆ ಸೇರ್ಕೊಂಡು ಒಳ್ಳೆ ಕಾಮಿಡಿ ಕೊಟ್ರು ಅವರು ಕೂಡ. ಕೌಂಟರ್ಗೆ ರೀಕೌಂಟರ್ ಎಲ್ಲ ಕೊಡೋದು ಚೆನ್ನಾಗಿತ್ತು ಅವ್ರದ್ದು. ಬಟ್ ಅವರೇ ಹಿಂದಕ್ಕೆ ಹೋಗಿದ್ದಾರೆ ಅಂತ ಇಲ್ಲೇನಾಯ್ತು, ಏನು ಒಂದು ಕುರಿ ಹೋದ್ರೆ ಆ ಕುರಿ ಹಿಂದೆನೆ ಎಲ್ಲ ಕುರಿಗಳು ಬರ್ತವೆ ಅನ್ನೋ ಲೆಕ್ಕಾಚಾರ ಬಂತು ಈ ಈ ಈ ಮ್ಯಾಟ್ರಲ್ಲಿ. ಸೊ ಇಲ್ಲಿ ಕೂಡ ಅದೇ ತರ ಆಯ್ತು. vinay ಅವ್ರು ಬಂದ್ರು, ವರ್ತೂರ್ ಸಂತೋಷ್ ಅಂದ್ರು. ಸೊ ಮತ್ತೆ ಎಲ್ಲಾನು ಮತ್ತೆ ಪ್ರತಾ ಸಾರಿ Karthik, ತುಕಾಲಿ ಸಂತೋಷು ಇವರೆಲ್ಲಾನು ಸೇರ್ಕೊಂಡು ವರ್ತೂರ್ ಮೇಲೆನೆ ಹೋದ್ರು. ಒಬ್ರೇ ಒಬ್ರು ಬಂದು Karthik ಬಂದು ನಮ್ಮ ಪ್ರತಾಪ್ ಮೇಲೆ ಹಾಕಿದ್ರು. ಸೊ ಇಷ್ಟೇ ಅಲ್ಲಿ. ಹ್ಮ್ ಇನ್ನೂ ಆಡದೇ ಇರೋರು ಅಂದ್ರೆ ವರ್ತೂರ್ ಸಂತೋಷ್ಗಿಂತ ಇನ್ನೂ ಅವ್ರಿಗಿಂತ ಇನ್ನೂ ಕಳಪೆ ಪ್ರದರ್ಶನ ಮಾಡಿರೋರು ಕೂಡ ಇದ್ದಾರೆ. ಯಾರು siri ಮೇಡಮ್ಮು ಇವರೆಲ್ಲ ಕೂಡ ಏನು ಆಡಿಲ್ಲ. ಎರಡು ಮೂರು ವಾರಗಳಿಂದ Michael ಆಡಿಲ್ಲ. Michael ಎರಡು ವಾರ ಮೂರು ವಾರಗಳಿಂದ ಏನು ಆಟಗಳು ಆಡಿಲ್ಲ. ಅವ್ರ ಮುಂದಕ್ಕೆ ಬಂದಿಲ್ಲ, ಮಾತುಕತೆಯಲ್ಲಿ ಕೂಡ ಇಲ್ಲ Michael ಅವರು. ಯಾವಾಗ ಅವರು ನಾಮಿನೇಷನ್ ಆಯ್ತು ಫುಲ್ಲು ಸೈಲೆಂಟ್ ಆಗ್ಬಿಟ್ರು, ಅವರು ಬಂದಿಲ್ಲ. siri ಮೇಡಮು ಏನೂ ಆಡಿಲ್ಲ. ಸೊ ಆ ಲೆಕ್ಕಾಚಾರಕ್ಕೆ ಬಂದ್ರೆ ನಮ್ಮ ಯಾರು ಇವರು ಕೂಡ ಪ್ರತಾಪ್ ಕೂಡ ಅಷ್ಟರಲ್ಲೇ ಇತ್ತು. ಆದರೆ ಸೆಲೆಕ್ಟ್ ಮಾಡಿದ್ ಮಾತ್ರ ವರ್ತೂರ್ ಸಂತೋಷ್ ಅವ್ರನ್ನ. ಓಕೆ, ಅದು ಹಾಳಾಗೋಗ್ಲಿ. ಆಮೇಲೆ ತುಕಾಲಿ ಸಂತೋಷ್ ಅದನ್ನೇ ಹೇಳ್ತಾ ಇದ್ದಿದ್ದು, ಯಾಕೆ ನಿಮ್ಮನ್ನ ಮಾತ್ರ ಟಾರ್ಗೆಟ್ ಮಾಡಿ ಇದು ಮಾಡಿದಿರ ಅಂತ. ಅಲ್ಲಿ ಸಂತೋಷ್ ಅವ್ರು, ವರ್ತೂರ್ ಸಂತೋಷ್ ಅವ್ರಿಗೂ Karthik ಕೂಡ ಫೈಟ್ ಆಗುತ್ತೆ. ಸೊ ನನಗೆ ಟಾರ್ಗೆಟ್ ಮಾಡ್ತಾನೆ, ನನಗೆ ಟಾರ್ಗೆಟ್ ಮಾಡ್ತಾನೆ ಅಂತ. Karthik ಅನ್ನೋದೇನಂದ್ರೆ, ನನ್ನ ಮೇಲೆ ಏನೋ ಒಂದು ಅಪವಾದ ಹಾಕಕ್ಕೂ ಮುಂಚೆ ಆ ಏನು ತಪ್ಪು ಮಾಡಿ ನನ್ನ ಮೇಲೆ ಅಪವಾ ಏನ್ ತಪ್ಪು ಮಾಡಿದೀನಿ ಅಂತ ನನಗೆ ರೀಸನ್ ಕೊಡಬೇಕು ಅನ್ನೋದು Karthik. ಆದ್ರೆ ವರ್ತೂರ್ ಸಂತೋಷ್ ಅವ್ರೇನಂದ್ರೆ, ರೀಸನ್ ಇಲ್ದೇನೆ ನಾನು ಕಾರಣ ಕೊಡ್ತೀನ, ಅಪವಾದ ಆಗ್ತೀನ, ನಾನು ನೀನು ಕೊಡಬೇಕಾಗಿರೋ ಅವಶ್ಯಕತೆ ಇಲ್ಲ, ನಿನ್ನ ನಾನು ನಾಮಿನೇಟ್ ಮಾಡ್ತೀನಿ ಮಾಡ್ತೀನಿ ಅಷ್ಟೇ. ನನಗೆ ನೀನು ನಿನ್ನ ಮಾತಾಡಿರೋ ಇದು ಇಷ್ಟ ಆಗಲ್ಲ, ನಾನು ನಾಮಿನೇಟ್ ಮಾಡ್ತೀನಿ ಅಂತ ನಾಮಿನೇಟ್ ಮಾಡೋದು. ಇವರಿಬ್ಬರು ಫೈಟು ಅದೇನೆ. ಸೊ ಆ್ಯಕ್ಚುಲಿ ರೀಸನ್ ಕೊಡಬೇಕು. ಈಗ ನೀನು ಸರಿ ಇಲ್ಲ ಅಂದಮೇಲೆ ಯಾಕೆ ಸರಿ ಇಲ್ಲ ಅಂತ ಒಂದು ರೀಸನ್ ಕೊಡಲೇಬೇಕಾಗುತ್ತೆ. ಸೊ ಅದ್ರ ಬಗ್ಗೆನೂ ವರ್ತೂರ್ ಸಂತೋಷ್ ಅವ್ರು ತಿಳ್ಕೊಬೇಕು. ಅದಾದಮೇಲೆ ಪ್ರತಾಪ್ ಅವರು ಒಂದು ವಾಕ್ಯ ಹೇಳ್ತಾರೆ, ಅಲ್ಲಿ ಏನು ಯಾರು ಈ ವಾರಗಳಿಂದ ಕಳಪೆ ಆಡಿದ್ದಾರೆ ಅನ್ನೋ ವಿಚಾರಕ್ಕೆ, ಕೆಲವರು ಫಿಲಮ್ ಫೀಲ್ಡಿಂದ ಬಂದಿದ್ದೀರಿ, ಇನ್ನು ಕೆಲವರು ಬೇರೆ ಫೀಲ್ಡಿಂದ ಬಂದಿದ್ದಾರೆ. ಫಿಲಮ್ ಫೀಲ್ಡ್ ಕಡೆಯಿಂದ ಬಂದವರು ಸ್ವಲ್ಪ ಆಕ್ಟಿವ್ ಆಗಿದ್ದಾರೆ, ಎಲ್ಲರೂ ನಗಿಸ್ತಾರೆ. ನಮ್ಗೆ ಆ ಥರ ನಗ್ಸೋದು ಬರಲ್ಲ, ಒಬ್ಬರನ್ನ ಬ್ಲೈಂಡ್ ಮಾಡೋದು ಬರಲ್ಲ ಬರಲ್ಲ. ಸೊ ಅದಕ್ಕೋಸ್ಕರ ನಾವು ಸೈಲೆಂಟ್ ಆಗಿರ್ತೀವಿ. ಸೊ ನೀವೆಲ್ಲ ಸೇರಿಕೊಂಡು ಸೈಲೆಂಟ್ ಆಗಿದೆಯಾ ಸೈಲೆಂಟ್ ಆಗಿದೆಯಾ ಅಂದರೆ ನನಗೆ ಎಲ್ಲಿ ಸೈಲೆಂಟ್ ಆಗಿರೋದು, ಆಟ ಆಡೋಕ್ಕೆ ನನಗೆ ನನಗೆ ಈ ಥರನೇ ನಾನು ಬೇರೆ ಫೀಲ್ಡಿಂದ ಬರೋದ್ರಿಂದ ನನಗೆ ಈ ಥರ ಇರೋಕ್ಕೆ ಇರೋದೇ ನಾನು ಕಲ್ತಿದ್ದೀನಿ. ನನಗೆ ಒಬ್ಬರನ್ನ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಬರಲ್ಲ ಅನ್ನೋ ಮ್ಯಾಟ್ರನ್ನ ಅವ್ರು ಹೇಳಕ್ಕೆ ಬಂದರು. ಅದು ಯಾರಿಗೂ ಇಷ್ಟ ಆಗಿಲ್ಲ, Karthik ಕೂಡ ಇಷ್ಟ ಆಗಿಲ್ಲ. ಆ ಫೀಲ್ಡು ಈ ಫೀಲ್ಡು ಅಂತ ಏನೂ ಇಲ್ಲ, ಎಲ್ಲರೂ ಸೇರಿಸಿ ಇಲ್ಲಿಗೆ ಬಂದಿದ್ದಾರೆ, ಅವ್ರವ್ರ ಟ್ಯಾಲೆಂಟ್ನ ಇಲ್ಲಿ ತೋರಿಸ್ಕೊಬೇಕು ಅಂತ. ಸೊ ಆ ವಿಚಾರವಾಗಿ Sangeeta ಅವರು ಪ್ರತಾಪ್ಗೆ ಹೇಳಕ್ ಬಂದ್ಲು, ಪ್ರತಾಪ್ ನೀನು ಆ ಫೀಲ್ಡು ಈ ಫೀಲ್ಡು ಅಂತಲ್ಲ, ಇಲ್ಲಿ ಎಲ್ಲರೂ ಒಂದೇನೆ, ಅದು ಓನ್ ಟ್ಯಾಲೆಂಟ್ ಮೇಲೆ ಇಲ್ಲಿ ನಾವು ನಮ್ಮನ್ನ ಪ್ರೂವ್ ಮಾಡ್ಕೊಬೇಕು ಅಂತ ಹೇಳೋಕ್ ಹೊರಟ್ಲು. ಅದನ್ನೇ ಪ್ರತಾಪ್ Sangeeta ನ ಮಾತಾಡೋಕ್ಕೆ ಬಿಡಲಿಲ್ಲ. ಸೊ ಅದಕ್ಕೆ Sangeeta ಕೋಪ ಬಂದು, ನೀನು ಹೇಳಿದ್ನ ಮಾತ್ರ ನಾನು ಕೇಳಬೇಕು, ಬಟ್ ನಾನು ಹೇಳಿದ್ನ ನೀನು ಕೇಳೋದೇ ಇಲ್ಲ, ಇನ್ನು ಮುಂದೆ ನನಗೆ ನಿನ್ನ ಅಣ್ಣತಮ್ಮಂದಿರ ಇದೇ ಬೇಡ, ರಿಲೇಷನ್ಶಿಪ್ಪೇ ಬೇಡ, ನಿನ್ನ ಜೊತೆ ಮಾತಾಡಲ್ಲ ಅಂತ ಸ್ವಲ್ಪ ಅಗ್ರೆಸಿವ್ ಕೋಪದಿಂದ ಪ್ರತಾಪ್ಗೆ ಹೇಳ್ತಾಳೆ. ಸೊ ಈ ವಾರ ಇಷ್ಟೇನೆ, ನೆಕ್ಸ್ಟ್ ಡೇ ನೋಡೋಣ ಏನಾಗುತ್ತೋ. Thank you. ಕೊನೆಯವರೆಗೂ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ನಿಮ್ಮ ಅನಿಸಿಕೆನ ಒಂದು ಕಾಮೆಂಟ್ ಮಾಡಿ. ಬೇರೆ ಇನ್ಯಾವ ಥರಾದ್ರೂ ಹೇಳಬೇಕು ಅಂದರೆ ನನಗೆ ಮೆಸೇಜ್ ಮಾಡಿ. ಮತ್ತು ಒಂದು ಅಂದಾಜು ಪ್ರಕಾರ ಯಾರು ವಿನ್ ಆಗ್ಬೋದು ಅನ್ನೋದು ಒಂದು ಮೆಸೇಜ್ ಮಾಡಿ. Thank you.